ಗೌರವಿತ ರೈಲ್ವೆ ಸಚಿವರಾದಂಥ ಅವರು ನಾಳೆ ಶಿವಮೊಗ್ಗ ಬರ್ತಾ ಇದ್ದಾರೆ ಸಹಜವ ನಿಮಗೆ ಗೊತ್ತಿರ್ಬೋದು ನಮ್ಮ ಈ ನಾಲ್ಕೈದು ಜಿಲ್ಲೆಗಳು ಶಿವಮೊಗ್ಗ ಡಿವಿಜನ್ ಅಂಡ ಮೈಸೂರು ಡಿವಿಜನ್ ಹಂಡಲ್ಲಿ ಬರುತ್ತೆ ಆದರೆ ಯಾವ್ದು ಕೂಡ ಮೈಸೂರಿನಲ್ಲಿ ಮೀಟಿಂಗ್ ಆಗ್ತಾ ಇತ್ತು ಈ ಬಾರಿ ವಿನಂತಿಯನ್ನು ಮಾಡಿಕೊಂಡು ಜಿಲ್ಲೆಯಲ್ಲೇ ಮೀಟಿಂಗ್ ಮಾಡಿದ್ರೆ ಇಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಅವಕಾಶ ಆಗುತ್ತೆ ಅಂತ ವಿನಂತಿಯನ್ನು ಮಾಡಿಕೊಂಡಾಗ ನಾಳೆ ಅಧಿಕೃತವಾಗಿ ಬರ್ತಾ ಇದ್ದಾರೆ ಸಾಕಷ್ಟು ವಿಚಾರಗಳಿದೆ ಈ ಎಲ್ಲ ವಿಚಾರಗಳನ್ನು ಕೂಡ ನಾಳೆ ಇವೆಲ್ಲದೂ ಚರ್ಚೆ ಮಾಡಿ ಇದನ್ನು ಒಂದು ಹಂತಕ್ಕೆ ತರುವಂಥ ಪ್ರಯತ್ನಕ್ಕೆ ಏನಾಗಬೇಕು ಅದರಲ್ಲೂ ವಿಶೇಷವಾಗಿ ನಮ್ಮ ಮಲೆನಾಡು ಮತ್ತು ಉತ್ತರ ಕರ್ನಾಟಕ ಸಂಪರ್ಕದ ಸೇತುವೆ ಆಗಿರುವಂಥ ಸುಮಾರು ಈ ಒಂದು ಶಿವಮೊಗ್ಗ ಶಿಕಾರಿಪುರ ರಾಣಬೆನ್ನೂರಿಂದ ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ರೋಗ್ರೆಸ್ ಇದೆ ಅದನ್ನು ಫಾಸ್ಟ್ ಮಾಡಲಿಕ್ಕೆ ಹ್ಯಾಕ್ ಮಾಡ್ಬೋದು ನಮ್ಮ ಕೋಚಿಂಗ್ ಡಿಪೋ ಇನ್ನೂ ಕೂಡ ಕೆಲಸವನ್ನು ವೇಗವಾಗಿ ಮಾಡಲಿಕ್ಕೆ ಏನು ಮಾಡ್ಬೋದು ಇವತ್ತು ಟ್ರಾಫಿಕ್ ರಿಲೇಟೆಡ್ ನಂಬರ್ ಆಫ್ ಇದೆ ಮತ್ತು ಶಿವಮೊಗ್ಗ ಕೂಡ ಒಂದೇ ವಾರ ಟೈಮ್ ಬೇಕು ಅನ್ನೋದು ತುಂಬ ಈ ಭಾಗದ ಜನರ ಒಂದು ಕೂಗ ವಿಶೇಷವಾಗಿ ನಮ್ಮ ಬೈಂದೂರ್ನಲ್ಲಿ ಆ ಕಡೆ ಕೊಂಕಣ್ ರೈಲ್ವೆಗೆ ಆಗುತ್ತೆ ಯಾವುದೇ ಕೊಂಕಣ್ ರೈಲ್ವೆ ಇವತ್ತು ಲಾಸಲ್ಲಿ ಇದೆಯನ್ನೋ ಗೊತ್ತಿಲ್ಲ ಯಾವುದೇ ಸರ್ವಿಸಸ್ಗಳನ್ನು ಕೂಡ ಅಪ್ಗ್ರೇಡ್ ಮಾಡೋಂಥ ಕೆಲಸ ಆಗ್ತಾ ಇಲ್ಲ ಆ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನಕ್ಕೂ ಕೂಡ ಅಭಿವೃದ್ಧಿ ಆಗಬೇಕಾಗಿದೆ ಸೊ ಕೊಂಕಣ್ ರೈಲ್ವೆ ಆಫೀಸರ್ಸ್ ಕೂಡ ನಾಳೆ ವಿಸಿಟ್ ಅನ್ನ ಅವರು ಕೂಡ ಬರ್ತಾ ಇದ್ದಾರೆ ಹಾಗಾಗಿ ಸಮಗ್ರ ನಮ್ಮ ಶಿವಮೊಗ್ಗ ಕ್ಷೇತ್ರದ ರೈಲ್ವೆ ಕ್ಷೇತ್ರದ ಸಂಪೂರ್ಣವಾದಂಥ ಒಂದು ಚರ್ಚೆ ಮಾಹಿತಿ ಮತ್ತು ವೇಗವನ್ನು ಹೆಚ್ಚಿಸೋಕ್ಕೋಸ್ಕರ ನಾಳೆ ಸೋಮಣ್ಣ ಅವರ ನೇತೃತ್ವದಲ್ಲಿ ಮೀಟಿಂಗ್ ಮಾಡ್ತಾರೆ ಶಿವಮೊಗ್ಗದ ವಿಮಾನ ನಿಲ್ದಾಣ ಇದು ಎಲ್ಲ ರೀತಿಯಂತ ಸನ್ನಾಗಿ ಇವತ್ತು ಅಭಿವೃದ್ಧಿ ಆಗ್ತಿರುವಂಥ ಕೆಲವನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ ವಿಶೇಷವಾಗಿ ಸಂಪುಟ ವಿಚಾರಗಳು ಇತ್ತು ಅದೆಲ್ಲದೂ ಕೂಡ ರಾಜ್ಯ ಸರ್ಕಾರ ಫುಲ್ಫಿಲ್ ಮಾಡುವಂಥ ಕೆಲಸಗಳು ಆಗ್ತಾ ಇದೆ ಹಾಗಾಗಿ ಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಮಾನಗಳು ನಮ್ಮ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಬರೋದಿದೆ ಈಗಾಗಲೇ ತನಕ ಗೊತ್ತಿರ್ಬೋದು ಅಕ್ಟೋಬರ್ ಹತ್ತನೇ ತಾರೀಕಿಗೆ ಸ್ಪೈಸ್ ಶೆಟ್ ಅಧಿಕೃತವಾಗಿ ಟೈಮ್ ಟೇಬಲನ್ನ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದೆ ತಿರುಪ್ ಹೈದರಾಬಾದ್ ಆ್ಯಂಡ್ ಮತ್ತು ಚೆನ್ನೈಗೆ ದಿನಕ್ಕೆ ಎರಡು ಟ್ರಿಪ್ಪನ್ನು ಮಾಡಲಿಕ್ಕೋಸ್ಕರ ಆಳೆ ಅದನ್ನು ಅಫಿಷಲಾಗಿ ಟೇಬಲ್ ಟೈಮ್ ಟೇಬಲ್ ಅನೌನ್ಸ್ಮೆಂಟ್ ಆಗಿದೆ ಹಾಗಾಗಿ ಬರುವಂಥ ದಿನದಲ್ಲಿ ಶಿವಮೊಗ್ಗದ ವಿಮಾನ ನಿಲ್ದಾಣ ಇದು ಅದೊಂದು ಜಿಲ್ಲೆಗೆ ಸೀಮಿತವಾಗಿ ಯಡಿಯೂರಪ್ಪನವ್ರು ಮಾಡಿದಂಥ ಕೆಲಸ ಎಲ್ಲ ಇತ್ತು ಇದು ಮಧ್ಯ ಕರ್ನಾಟಕಕ್ಕೆ ಇದು ಅನುಕೂಲ ಆಗಬೇಕು ಅಂತೇಳಿ ವಿಮಾನ ನಿಲ್ದಾಣವನ್ನು ಮಾಡಿದ್ದಾರೆ ಇದ್ರ ಮುಖಾಂತರ ನಮ್ಮ ಜಿಲ್ಲೆ ಅಕ್ಕಪಕ್ಕದ ಜಿಲ್ಲೆನೂ ಕೂಡ ಸೇರಿಕೊಳ್ಳೋದು ಪ್ರವಾಸಿಗರಿಗೆ ಇರ್ಬೋದು ಟ್ರೇಡ್ ಆ್ಯಂಡ್ ಕಾಮರ್ಸ್ ಇರ್ಬೋದು ಎಂಪ್ಲಾಯ್ಮೆಂಟ್ ರಿಲೇಟೆಡ್ ಇರ್ಬೋದು ಪ್ರವಾಸೋದ್ಯಮ ಇರ್ಬೋದು ಎಲ್ಲದಕ್ಕೂ ಕೂಡ ದೊಡ್ಡದಲ್ಲಿ ಸಾಕಷ್ಟು ಇದು ಅನುಕೂಲ ಆಗ್ತದೆ